IPL season ಹದಿನೆಂಟಕ್ಕೆ ಭರ್ಜರಿ ತಯಾರಿ ನಡೆಸಿರುವ RCB ಈ ಬಾರಿ ಚೊಚ್ಚಲ IPL ಕಪ್ ಎತ್ತಿ ಹಿಡಿಯುವ ತವಕದಲ್ಲಿ ಇದೆ. ಸದ್ಯ ಇಪ್ಪತ್ತೆರಡು ಆಟಗಾರರನ್ನು ಒಳಗೊಂಡಿರುವ RCB Playing ಇಲೆವೆನ್ನಲ್ಲಿ ಯಾವ ರೀತಿ ಇರಲಿದೆ ಅನ್ನೋ ಕುತೂಹಲ ಪ್ರತಿಯೊಬ್ಬರಲ್ಲೂ ಮನೆಮಾಡಿದೆ. ಅದರಲ್ಲೂ RCBಯಲ್ಲಿ ಇರೋ ಕನ್ನಡಿಗ ದೇವದತ್ ಪಡಿಕಲ್ಗೆ ಪ್ಲೇಯಿಂಗ್ ಇಲೆವೆನ್ನಲ್ಲಿ ಅವಕಾಶ ಸಿಗಲಿದೆಯಾ ಅನ್ನೋ ಕುತೂಹಲ ಕೂಡ ಎಲ್ಲರಲ್ಲೂ ಮನೆ ಮಾಡಿದೆ. ಹೀಗಿರುವಾಗ ಇದೀಗ ಪಡಿಕಲ್ ಪ್ಲೇಯಿಂಗ್ ಇಲೆವೆನ್ನಲ್ಲಿ ಆಡುವ ಅವಕಾಶ ಸಿಗೋದು ಬಹುತೇಕ ಪಕ್ಕಾ ಆಗಿದೆ. ಹೌದು, ಸದ್ಯ ಪಡಿಕಲ್ ಪ್ರಾಕ್ಟೀಸ್ ಸೆಷನ್ನಲ್ಲಿ ಅಬ್ಬರದ ಬ್ಯಾಟಿಂಗ್ ನಡೆಸಿದ್ದು, ಪಡಿಕಲ್ ಬ್ಯಾಟಿಂಗ್ಗೆ ಫ್ರಾಂಚೈಸಿಗಳು ಖುಷ್ ಆಗಿದ್ದಾರೆ. ಹೌದು, ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡೆದ ಪ್ರಾಕ್ಟೀಸ್ ಮ್ಯಾಚ್ನಲ್ಲಿ ಅಬ್ಬರಿಸಿರೋ Devdutt Padikkal ಎಲ್ಲರ ಗಮನ ಸೆಳೆದಿದ್ದಾರೆ. ಇಪ್ಪತ್ತೆರಡು ಆಟಗಾರರ ಎರಡು ತಂಡಗಳನ್ನು ಮಾಡಿದ ಕೋಚ್ ಆಂಡಿ ಒಂದು ತಂಡಕ್ಕೆ ರಜತ್ ಪಟಿದಾರ್ ಕ್ಯಾಪ್ಟನ್ ಆದರೆ ಇನ್ನೊಂದು ತಂಡಕ್ಕೆ ಜಿತೇಶ್ ಶರ್ಮಾ ಅವರನ್ನು ಕ್ಯಾಪ್ಟನ್ ಮಾಡಲಾಗಿತ್ತು. ಮೊದಲು ಬ್ಯಾಟಿಂಗ್ ಮಾಡಿದ ರಜತ್ ಪಟಿದಾರ್ ತಂಡದ ಪರವಾಗಿ ಓಪನರ್ ಆಗಿ ರಜತ್ ಪಟಿದಾರ್ ಮತ್ತು Devdutt Padikkal ಬಂದಿದ್ದು, ಇಬ್ಬರ ಜೊತೆಯಾಟದಿಂದ ಪಡಿ ಪಟಿದಾರ್ ನಾಯಕತ್ವದ ಟೀಮ್ ಇಪ್ಪತ್ತು ಓವರ್ಗಳಲ್ಲಿ ಐದು ವಿಕೆಟ್ ನಷ್ಟಕ್ಕೆ ಇನ್ನೂರ ಹತ್ತೊಂಬತ್ತು ರನ್ಗಳನ್ನು ಗಳಿಸಿತ್ತು. ಇದನ್ನು ಬೆನ್ನು ಹತ್ತಿದ ಜಿತೇಶ್ ಶರ್ಮಾ ಟೀಮ್ ಇಪ್ಪತ್ತು ಓವರ್ಗಳಲ್ಲಿ ಏಳು ವಿಕೆಟ್ ನಷ್ಟಕ್ಕೆ ಇನ್ನೂರ ಎರಡು ರನ್ಗಳನ್ನು ಗಳಿಸುವ ಮೂಲಕ ಹದಿನೇಳು ರನ್ಗಳ ಸೋಲನ್ನು ಕಂಡಿತು. ಇನ್ನು ಎರಡೂ ಕಡೆಯಲ್ಲಿ ಬ್ಯಾಟಿಂಗ್ ಮತ್ತು ಬೌಲಿಂಗ್ ಉತ್ತಮವಾಗಿ ಮಾಡಿದರು. ಆದರೆ ಮ್ಯಾಚ್ನಲ್ಲಿ ಗಮನ ಸೆಳೆದಿದ್ದು ನಮ್ಮ ಕನ್ನಡಿಗ Devdutt Padikkal. ಪಟಿದಾರ್ ಟೀಮ್ ಪರ ಓಪನರ್ ಆಗಿ ಬಂದ ಪಡಿಕಲ್ ಮೊದಲ ಬಾಲ್ನಿಂದಲೇ ಅಟ್ಯಾಕಿಂಗ್ ಆಟವನ್ನು ಆಡಿದ್ರು. ಬಾಲ್ಗಳನ್ನು ಬೌಂಡರಿ, ಸಿಕ್ಸರ್ ಬಾರಿಸಿದ ಪಡಿಕಲ್ ನಲವತ್ತ ಎಂಟು ಬಾಲ್ಗಳನ್ನು ಎದುರಿಸಿದ್ದು ಎಂಬತ್ತ ಎರಡು ರನ್ಗಳನ್ನು ಗಳಿಸುವ ಮೂಲಕ ಅಬ್ಬರಿಸಿದ್ರು. ಅಷ್ಟೇ ಅಲ್ಲದೆ ದೊಡ್ಡ ಮೊತ್ತ ಕಲೆ ಹಾಕೋದಕ್ಕೆ ಸಹಕಾರಿಯಾದರು. ಇನ್ನು ಮ್ಯಾಚ್ ಮುಗಿದ ಬಳಿಕ ಮಾತನಾಡಿದ ಪಡಿಕಲ್, ಪ್ರಾಕ್ಟೀಸ್ ಮ್ಯಾಚ್ನಲ್ಲಿ ಉತ್ತಮವಾಗಿ ಬ್ಯಾಟಿಂಗ್ ನಡೆಸಿದ್ದು ಸೀಸನ್ ಹದಿನೆಂಟಕ್ಕೆ ನನಗೆ ಇನ್ನಷ್ಟು ಕಾನ್ಫಿಡೆನ್ಸ್ ತಂದುಕೊಟ್ಟಿದೆ. ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಆಡೋದು ನನಗೆ ಯಾವಾಗಲೂ ಸ್ಪೆಷಲ್. ಚಿನ್ನಸ್ವಾಮಿಯಲ್ಲಿ ಬಿಗ್ ಸ್ಕೋರ್ ಇರುವಾಗ ಈ ರೀತಿ ಬ್ಯಾಟಿಂಗ್ ಅವಶ್ಯಕತೆ ಬೇಕಾಗುತ್ತದೆ. ಈ ಸೀಸನ್ ಅಲ್ಲಿ ಖಂಡಿತ ನಾನು ಉತ್ತಮ ಪ್ರದರ್ಶನ ತೋರಿಸುತ್ತೇನೆ ಅಂತ Devdutt Padikkal ಹೇಳಿಕೊಂಡಿದ್ದಾರೆ. ಇನ್ನು ಜಿತೇಶ್ ಶರ್ಮಾ ಪರ ಅಬ್ಬರದ ಬ್ಯಾಟಿಂಗ್ ಪ್ರದರ್ಶನ ನೀಡಿದ ರೊಮೇರಿಯೋ ಶೆಫರ್ಡ್ ಕೂಡ ಮಾತನಾಡಿದ್ದು, ನನಗೆ ಡಿಫೆನ್ಸ್ ಆಡೋಕೆ ಬರೋದಿಲ್ಲ, ನನ್ನದೇನಿದ್ದರೂ ಹೊಡಿಬಡಿ ಆಟ, ನಾನು ಈ ರೀತಿ ಆಟ ಆಡೋದಕ್ಕೆ ಇಷ್ಟಪಡುತ್ತೇನೆ ಅನ್ನೋ ಮಾತುಗಳನ್ನ ಹೇಳಿದ್ರು. ಒಟ್ಟಿನಲ್ಲಿ ಪ್ರಾಕ್ಟೀಸ್ ಮ್ಯಾಚ್ನಲ್ಲಿ ನಮ್ಮ ಕನ್ನಡಿಗ Devdutt Padikkal ಅಬ್ಬರದ ಬ್ಯಾಟಿಂಗ್ ಪ್ರದರ್ಶನ ತೋರಿದ್ದು, IPLನ ಮೊದಲ ಮ್ಯಾಚ್ಗೂ ಮುನ್ನ ಈ ರೀತಿ ಬ್ಯಾಟಿಂಗ್ ನೋಡಿ ಫ್ಯಾನ್ಸ್ ಟೂರ್ನಿಯುದ್ದಕ್ಕೂ ಇದೇ ರೀತಿ ಬ್ಯಾಟಿಂಗ್ ಪ್ರದರ್ಶನ ಬರಲಿ ಅಂತ ಆಶಿಸುತ್ತಿದ್ದಾರೆ. ನಿಮ್ಮ ಪ್ರಕಾರ ಸೀಸನ್ ಹದಿನೆಂಟರಲ್ಲಿ ಕನ್ನಡಿಗ Devdutt Padikkal ಅಬ್ಬರದ ಬ್ಯಾಟಿಂಗ್ ಪ್ರದರ್ಶನ ನೀಡಲಿದ್ದಾರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ.